ಪ್ರತಿ ಬಾಗಲಕೋಟೆ ಜಿಲ್ಲೆಯ ಪ್ರತಿ ತಾಲೂಕಿನ ಸಮಸ್ತ ಮುಸ್ಲಿಂ ಸಮಾಜದವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇಂಥ ಕಾನೂನುಗಳನ್ನು, ಇಂಥ ಕಪ್ಪು ಕಾನೂನು, ಸಮಾಜ ವಿರೋಧಿ ಕಾನೂನುಗಳನ್ನು ಮೋ- ಮೋದಿ ಮತ್ತು ಕೇಂದ್ರ ಸರ್ಕಾರ ತಂದಿರೋದು ದುರಂತ. ಮುಸ್ಲಿಂ ಸಮಾಜವನ್ನು ಗುರಿಯಾಗಿಸಿ ಇಂಥ ಕಾನೂನನ್ನು, ಕಪ್ಪು ಕಾನೂನನ್ನು ನಾವು ಎಲ್ಲರೂ ವಿರೋಧಿಸುತ್ತೇವೆ. ಇಂಥ ಕಾನೂನನ್ನು ತಾವು ಶೀಘ್ರವಾಗಿ ಹಿಂಪಡೆಯಬೇಕು. ಆ, ಇಂಥ ಕೇಂದ್ರ ಕಾನೂನನ್ನು ಹಿಂಪಡೆಯಬೇಕು. ಧಿಕ್ಕಾರ, ಧಿಕ್ಕಾರ ಕೇಂದ್ರ ಸರ್- ಪ್ರತಿ ಬಾಗಲಕೋಟೆ ಜಿಲ್ಲೆಯ ಪ್ರತಿ ತಾಲೂಕಿನ ಸಮಸ್ತ ಮುಸ್ಲಿಂ ಸಮಾಜದವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇಂಥ ಕಾನೂನುಗಳನ್ನು, ಇಂಥ ಕಪ್ಪು ಕಾನೂನು, ಸಮಾಜ ವಿರೋಧಿ ಕಾನೂನುಗಳನ್ನು ಮೋ- ಮೋದಿ ಮತ್ತು ಕೇಂದ್ರ ಸರ್ಕಾರ ತಂದಿರೋದು ದುರಂತ. ಮುಸ್ಲಿಂ ಸಮಾಜವನ್ನು ಗುರಿಯಾಗಿಸಿ ಇಂಥ ಕಾನೂನನ್ನು, ಕಪ್ಪು ಕಾನೂನನ್ನು ನಾವು ಎಲ್ಲರೂ ವಿರೋಧಿಸುತ್ತೇವೆ. ಇಂಥ ಕಾನೂನನ್ನು ತಾವು ಶೀಘ್ರವಾಗಿ ಹಿಂಪಡೆಯಬೇಕು. ಆ, ಇಂಥ ಕೇಂದ್ರ ಕಾನೂನನ್ನು ಹಿಂಪಡೆಯಬೇಕು. ಧಿಕ್ಕಾರ, ಧಿಕ್ಕಾರ ಕೇಂದ್ರ ಸರ್ಕಾರ.